ನಾವು ಇಲ್ಲಿ ಚಿಕ್ಕಂದಲೇ ಕಣ್ಣು ಬಿಟ್ಟು ನೋಡುವಾಗ ಸಾಂತೆ ಗುತ್ತಿನ ಮನೆತನ ಹುಲ್ಲಿನ ಮನೆ ಇತ್ತು ಅದನ್ನು ನಾವು ನೋಡಿದ್ದೆ ಚಿಕ್ಕಂದಲೇ ಚಿಕ್ಕಂದಲೇ ಇಲ್ಲಿ ಬೆಳೆದು ಮುಂದೆ ಇಲ್ಲಿಂದ ಮುಂಬಾಯಿಗೆ ಪರದೇಶಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡಿ ಅಲ್ಲಿಂದ ಮಸ್ಕತ್ಗೆ ಹೋಗಿ ಅಲ್ಲಿಂದ ಮರಳಿ ಮನೆಗೆ ಬಂದಿದ್ದೆ ಯಾಕೆಂದರೆ ಅಲ್ಲಿ ಸಹ ಹೋದರೆ ಸಹ ನಮಗೆ ಇಲ್ಲಿ ಮನೆತರದ ಯಾವಾಗಲೂ ನೆನಪಾಗ್ತಾ ಇರ್ತದೆ ಇಲ್ಲಿ ನಮ್ಮ ಚಾವಡಿಯಲ್ಲಿ ದೈವಗಳು ನಿರಂತರ ಇದ್ದಾರೆ ಅದರವನ್ನು ಸೇವೆ ಮಾಡಬೇಕು ಸೇವೆ ಮಾಡಬೇಕು ಯಾವಾಗಲೂ ನೆನಪಾಗ್ತದೆ ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಾವು ಮಸ್ಕತ್ತನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದೇವೆ ಈ ಮನೆಯಲ್ಲಿ ತುಂಬ ಕಾರ್ಯಕರ ಕಾರ್ಯಕ್ರಮಗಳು ನಡೆಯುತ್ತವೆ ದೀಪಾವಳಿ ಹಬ್ಬ ನಡೆಯುತ್ತೆ ಚೌತಿ ಹಬ್ಬ ನಡೆಯುತ್ತೆ ಅಲ್ಲದೆ ಮತ್ತು ಎರಡು ದೈವಸ್ಥಾನ ಬೆಲಿರಿಂಗ್ ಇದಕ್ಕೆ ಸಂಬಂಧಪಟ್ಟ ಮೂಲ ದೈವಸ್ಥಾನ ಇದೆ ಬೆಲಿರಿಂಗಿಮಲರ ದೇವಸ್ಥಾನ ಈ ಮನೆತನ ಆಡಳಿತ ಇರುವುದರಿಂದ ಅದರ ಎಲ್ಲ ಜವಾಬ್ದಾರಿಯಲ್ಲಿ ಮನೆತನವನ್ನು ನೋಡಿಕೊಳ್ತಿದ್ದರು ನಮ್ಮ ಹಿರಿಯ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಮ್ಮ ಹಿರಿಯರಾದ ಮಾಬಲ ಆಳ್ವರಿಗೆ ಇಲ್ಲಿ ಗಡಿ ಗಡಿ ಪ್ರದಾನವಾಗಿದೆ ಹಾಗಾದರೆ ನಾವು ಎಲ್ಲ ಮನೆ ಇಲ್ಲ ಅಲ್ಲದು ಅಷ್ಟು ಇರಲಿಲ್ಲ ಖಾಲಿ ಚಾವಡಿಯ ಮನೆ ಒಂದು ಖಾಲಿ ಚೆನ್ನಾಗಿ ಓ ಮನೆ ಇತ್ತು ಒಳಗಿನೆಲ್ಲ ಮುಲಿಯ ಅಲ್ಲಿ ಹುಲ್ಲಿನ ಮನೆ ಇತ್ತು ಆದರೆ ಇತ್ತೀಚೆಗೆ ನಾವು ದೈವ ಯಾವಾಗಲೂ ಕೇಳುತ್ತಾ ಇದೆ ಏನೆಂದರೆ ನನಗೆ ಧರ್ಮ ಕೊಡಬೇಕು ನಾನು ಸಾಂತ್ಯದ ಮನೆಗೆ ಬರಬೇಕು ಅಂತ ಕೇಳ್ತಾ ಇದ್ದೆ ನಾವು ಹೋಗುವ ಒಂದು ಸ ಒಂದು ವರ್ಷ ಹೋಗಲಿ ಒಂದು ಎರಡು ವರ್ಷ ಹೋಗಲಿಂತ ಮುಂದೆ ಹೋಗ್ತಾ ಹೋಗ್ತಾ ಇರುವಾಗ ನಂತರ ನಾವು ಊರಿನವರೆಲ್ಲ ನಮ್ಮ ಮನೆಯವರೆಲ್ಲ ಸೇರಿಕೊಂಡು ಎಲ್ಲ ಮನೆಯನ್ನು ದುರಸ್ತಿ ಮಾಡಿ ಒಂದು ವ್ಯವಸ್ಥಿತ ರೂಪದ ಮನೆಯನ್ನಾಗಿ ನಾವು ಮಾಡಿದ್ದೇವೆ ಸೊ ಅದರ ನಂತರ ಪುನಃ ದೈವ ನಮ್ಮಲ್ಲಿ ಕೆಲವು ಏನು ನಮ್ಮನ್ನು ಕರೆಯುವುದಿಲ್ಲವೇ ನೀವು ಕರೆಯುವುದಿಲ್ಲವೇ ಎರಡು ಮೂರು ವರ್ಷದಿಂದ ಹೇಳುತ್ತಾ ಇದ್ದೀರಿ ಏನು ಮಾಡುತ್ತಿದ್ದರಿಂದ ನಾವು ಇನ್ನೂ ಸಹ ಸ್ವಲ್ಪ ಮನೆ ಕಟ್ಟಿ ಸ್ವಲ್ಪ ಆರ್ಥಿಕ ಪರಿಸ್ಥಿತಿಯಲ್ಲಿ ಇದ್ದೇವೆ ನೋಡುವಂತಂದ ಭಾಷೆಯನ್ನು ದೈವಕ್ಕೆ ನೋಟ್ರೆ ಆದರೆ ಸಹ ಅದು ಸಾಲ ದೈವಕ್ಕೆ ತೃಪ್ತಿ ಆಗಲಿಲ್ಲ ಒಂದು ದಿವಸ ಇಲ್ಲಿ ಗಡುಪಾಡಿ ಸ್ಥಳ ಅಂತೊಂಡು ಇಲ್ಲಿ ಬುದ್ಧವಾರ ಮೆಚ್ಚಿ ನಿಯಮ ಆಗ್ತದೆ ಅಲ್ಲಿ ಒಂದು ವಿಚಿತ್ರವಾದ ಘಟನೆ ನಡೆಯಿತು ಏನೆಂದರೆ ಜುಮಾದಿನಿಯಮದಲ್ಲಿ ಒಂದು ಪೂರ್ವದಲ್ಲಿ ಸಹ ಉಂಟು ಸಂಪ್ರದಾಯ ಯುವಾದಿ ನಿಯಮದಲ್ಲಿ ದೈವ ಇಲ್ಲಿಗೆ ಬರುವ ಒಂದು ಸಂಪ್ರದಾಯ ಉಂಟು ಮಾನಿಚಿಲ್ಲನ ಅಂತ ಹೇಳ್ತಾರೆ ಅದು ಇದು ಗಗ್ಗದೆಚ್ಚಿ ನೇಮದಲ್ಲಿ ಬಂಟ ಇಲ್ಲಿ ಓಡಿ ಬಂದಿದ್ದಾನೆ ಸಾಧಾರಣ ಅರ್ಧ ಜಾಗಕ್ಕೆ ಸಹ ಬಂದಿದ್ದಾನೆ ಇಲ್ಲಿಗೆ ಮತ್ತು ಇಲ್ಲಿಗೆ ಬರಲಿಕ್ಕೆ ಆಗಲಿಲ್ಲ ಹಾಗೆ ಬಂಟ ನಿಯಮದಲ್ಲಿ ಬರುವ ಕ್ರಮ ಇಲ್ಲ ಅದು ಬಂದರೆ ಅದಕ್ಕೆ ಧರ್ಮ ನೇಮಕ ಕೊಡಬೇಕೆಂದ ಸೂಚನೆ ಅದು ಮತ್ತು ಅದರ ನಂತರ ನಾವು ಅದನ್ನೆಲ್ಲ ಊರಿನ ನಮ್ಮ ಮನೆಯವರೆಲ್ಲ ಸೇರಿಕೊಂಡು ಯಾವ ರೀತಿಯಲ್ಲಿ ಮುಂದಬೇಕು ಇಂಥ ಘಟನೆ ಆಗಬಾರದು ನಾವು ಮುಂದಕ್ಕೆ ಏನಾದರೂ ಮಾಡಬೇಕು ಅಂತ ವಿಷಯವನ್ನು ಚರ್ಚಿಸೋಳಾಗ ಎಲ್ಲರೂ ಎಲ್ಲ ಹೆಣ್ಣು ಹೆಣ್ಣು ಮಕ್ಕಳನ್ನ ಹಿಡಿದು ಗಂಡು ಮಕ್ಕಳು ಎಲ್ಲ ಸೇರಿ ಅವು ಮಾಡಬೇಕು ನಾವು ಅದಕ್ಕೆ ತಯಾರಾಗಬೇಕು ಅಂತ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಇದೇ ಸಾಂತ್ಯದ ಚಾವಡಿಯಲ್ಲಿ ನಾವು ಒಟ್ಟುಗೂಡಿ ಒಂದು ಸಭೆಯನ್ನು ಕರೆದು ಇಡೀ ಸಮಸ್ತ ಕುಟುಂಬಗಳನ್ನು ಸೇರಿ ಅದರಲ್ಲಿ ನಮ್ಮ ಕುಟುಂಬಕ್ಕೆ ಇನ್ನೊಂದು ಭಾಗವನ್ನು ಮಕ್ಕೆ ಮಂಟಮೆ ತಲಪಾಡಿಯಲ್ಲಿ ಅಲ್ಲಿ ಮಲರಾಯ ದೇವದ ಹೊಯ್ಯಾಲೆಂಟು ಅವರನ್ನೆಲ್ಲ ಕೂಡಿ ಇಲ್ಲಿ ಮಾಡಿದೆ ಆದರೆ ಒಂದೇ ತಕ್ಷಣ ಆ ಕ್ಷಣದಲ್ಲಿ ನಮಗೆ ಒಂದು ನಮ್ಮೊಂದು ಬಜೆಟ್ ಇತ್ತು ಅಪ್ ಲಕ್ಷ ನಮಗೆ ಬೇಕು ಈ ಕಾರ್ಯಕ್ರಮ ಬೇಕು ಅಂತ ಸೊ ತಕ್ಷಣವೇ ಎಲ್ಲ ಮಕ್ಕಳು ಅದರಲ್ಲಿ ಎಲ್ಲ ಮಕ್ಕಳು ಸೇರಿಕೊಂಡು ಮೂವತ್ತೆಂಟು ಲಕ್ಷವನ್ನು ಆ ಸ್ಪಾಟ್ನಲ್ಲಿ ಕಲೆಕ್ಷನ್ ಮಾಡಿದರು ನಾನು ಕೊಡ್ತೀನಿ ಒಂದು ಲಕ್ಷ ಒಂದು ಐವತ್ತು ಸಾವಿರ ಕೊಡ್ತೇವೆ ಅಂತೂ ನಮಗೆ ಇಷ್ಟರವರೆಗೆ ಆ ದೇವಿ ಅನುಗ್ರಹ ಮತ್ತು ದೈವದ ಅನುಗ್ರಹದಲ್ಲಿ ಅನ್ನದ ಕೊರತೆ ಇಷ್ಟರವರೆಗೆ ಆಗಲಿಲ್ಲ ಮುಂದೆ ನೋಡಬೇಕು ಅಂತೂ ನಾವೊಂದು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇಳಿದಿದ್ದೇವೆ ಇನ್ನು ಸಹ ಮುಂದೆ ಇದು ಕಾರ್ಯಕ್ರಮ ಮುಗಿದ ನಂತರವೂ ಇನ್ನೂ ಸಹ ಈ ದೈವಸ್ಥಾನದ ಮನೆಯಿಂದ ನಡೆಯುವ ಕೆಲವು ಕಾರ್ಯಕ್ರಮ ಉಂಟು ತಲಬಾಡಿ ದುರ್ಗಾಪರಮೇಶ್ವರ ದೇವಸ್ಥಾನದಲ್ಲಿ ನಡೆಯುವ ತುಂಬ ಕಾರ್ಯಕ್ರಮ ಉಂಟು ಅಂದರೆ ಬೆಳ್ಳಿರಂಗಿ ದೇವಸ್ಥಾನದಲ್ಲಿ ನಡೆಯುವ ತುಂಬ ಕಾರ್ಯಕ್ರಮ ಉಂಟು ಆದರೆ ಊರಿಗೆ ಸಂಬಂಧಪಟ್ಟಂತ ಮನೆ ತಲೆಂದು ಹೋಗುವ ಕೆಲವು ಕಾರ್ಯಕ್ರಮ ಉಂಟು ಅದರ ಪ್ರತಿನಿಧಿಯಾಗಿ ಇಡೀ ನಮ್ಮ ಸಮಸ್ತ ಕುಟುಂಬಿಕರು ಹೆಣ್ಣು ಮಕ್ಕಳಂದು ಗಂಡು ಮಕ್ಕಳು ಎಲ್ಲ ಸೇರಿಕೊಂಡು ಈ ಮನೆತದ ಮ ಮನೆತನದ ಗೌರವವನ್ನು ಕಾಪಾಡಿಕೊಂಡು ಮುಂದಕ್ಕೆ ಒಳ್ಳೆ ರೀತಿಯನ್ನು ಪ್ರಸಾದವನ್ನು ಅನುಗ್ರಹಿಸಲಿಂದ ನಮ್ಮ ಆರಾಧ್ಯಮಾ ದುರ್ಗಾಪರಮೇಶ್ವರಿಯಲ್ಲಿಂತ ಮತ್ತು ನಮ್ಮ ದೈವಗಳು ಆರಾಧನೆ ಮಾಡುವಂಥ ಮಲರಾಯಧುಮಾದಿ ಬಂಟಲ್ಲಿಂತ ನಮ್ಮ ಹಿರಿಯರಲ್ಲಿ ಪ್ರಾರ್ಥಿಸಿ ಇದನ್ನು ಚಂದಗಾಣಿಸಿ ಕೊಡಬೇಕು ಎಂದು ನಾವು ಆ ದೈವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಆಗುವ ಭಾಗ್ಯ ಅಂದರೆ ನಮ್ಮಲ್ಲಿ ನಮ್ಮ ಮನೆಯಲ್ಲಿ ಒಂದು ಸಂಪ್ರದಾಯ ಉಂಟು ಏನೆಂದರೆ ಹಿರಿಯ ಹಿರಿಯರಿಗೆ ಕೊಡುವಂಥ ಅದು ಒಂದು ಅಧಿಕಾರ ಗಡಿಯ ಅಧಿಕಾರ ಆದರೆ ಅದಕ್ಕೆ ಈಗ ಈಗಿನ ಕಾಲದಲ್ಲಿ ಗಡಿ ಹಿಡಿಯುವವರಿಗೆ ಯಾರು ತಯಾರಿ ಇರುವುದಿಲ್ಲ ಕೆಲವಾದೊಂದು ಒಂದು ಸಮಸ್ಯೆ ಉಂಟು ಅದರಲ್ಲಿ ಯಾಕೆಂದರೆ ಎಲ್ಲರಿಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ ಮುಂದೆ ಬರುವುದಿಲ್ಲ ಅದನ್ನು ಗಡಿ ಹಿಡಿದ ನಂತರ ಅದಕ್ಕೆ ತಕ್ಕ ನಡೆಯಬೇಕು ಯಾವ ವಟ್ರಾಸಿ ಗಡಿ ಹಿಡಿದುಕೊಂಡು ಎಲ್ಲೆಲ್ಲಿ ಹೊರಗೆ ಕ್ರಮ ಇಲ್ಲ ಆದರೆ ಇಲ್ಲಿ ನಮ್ಮ ಹಿರಿಯರಾದ ನಾಲ್ಕು ಜನರು ಇದ್ದಾರೆ ಒಂದು ಬಾಲಕೃಷ್ಣ ಸಾಮಾನ್ ಇದ್ದಾರೆ ವಿಶ್ವನಾಥ್ ಪಾಲ ಇದ್ದಾರೆ ಮತ್ತು ನಮ್ಮ ಇಲ್ಲಿ ಬದಿಯಲ್ಲಿ ಸದಾನಂದ್ ಶೆಟ್ಟರ್ ಇದ್ದಾರೆ ಮತ್ತು ಇಲ್ಲಿ ಇದನ್ನು ನನ್ನ ಕಿರಿಯವರು ಇಲ್ಲಿ ನಮ್ಮ ಅಲಿಯ ಇದ್ದಾನೆ ಇವರಲ್ಲೆಲ್ಲ ವಿಚಾರ ವಿಮರ್ಶನೆ ಮಾಡುವಾಗ ಇವರು ಮುಂದೆ ಹೋಗುವಂಥ ಪರಿಸ್ಥಿತಿ ಇಲ್ಲ ನಮ್ಮ ಆರೋಗ್ಯ ಸರಿ ಇಲ್ಲ ನಮಗೆ ಬೇಡ ನಮಗೆ ಬೇಡ ಅಂತ ವಿಷಯ ಬಂತು ಮತ್ತು ಇವರು ಅದರೊಟ್ಟಿಗೆ ಇವರು ಇದ್ದವರು ಹೋಟೆಲ್ ಉದ್ಯಮ ಬಾಂಬೆಯಲ್ಲಿ ನನಗೆ ಇಲ್ಲಿ ಬಂದು ನಿಲ್ಲಿಕ್ಕೆ ಆಗುವಂಥ ಕೆಲಸ ನನ್ನಿಂದ ಆಗೋದಿಲ್ಲ ಹಾಗೆ ನಾನು ಮನೆಯಲ್ಲಿ ಇರುವುದು ನಾನು ಈಗ ಸಾಧಾರಣ ಮಸ್ಕತ್ ಬಿಟ್ಟು ನಂತರ ಸದನ ಇಪ್ಪತ್ನಾಲ್ಕು ವರ್ಷದ ನಾನು ಇಲ್ಲಿ ಇದ್ದೇನೆ ಯಾರಾದರೂ ಮತ್ತೆ ನೇಮದ ಮಧ್ಯದಲ್ಲಿ ಇಲ್ಲಿ ನಾನು ಬೇಡ ನಾನು ಬೇಡ ಅಂತ ಇಷ್ಟು ಜನ ಸಂಖ್ಯೆಯಲ್ಲಿ ನಾನು ಬೇಡ ನಾನು ಬೇಡ ನೀನು ಬೇಡ ಅಂತ ಒಂದು ಒಂದು ಅಪಹಾಸ್ಯ ಬರಬಾರದಂಥ ವಿಷಯದಲ್ಲಿ ನಾನು ಎಲ್ಲರ ಇವರೆಲ್ಲರ ಸಹಕಾರದಿಂದ ನಾನು ಬಂದು ಬಂದು ನಿಂತಿದ್ದೇನೆ ಇದಕ್ಕೆ ಇನ್ನೂ ಸಹ ಕೇಳುವುದೇನೆಂದರೆ ನಾನು ಬಂದು ನಿಲ್ಲುವುದು ಒಂದು ಪ್ರಶ್ನೆ ಅದಕ್ಕೆ ನಿಮ್ಮೆಲ್ಲರ ಕುಟುಂಬಿಕರ ಸಹಕಾರ ಅಗತ್ಯ ಬರ ಇಲ್ಲ ಸಹಕಾರ ಇಲ್ಲದಿದ್ದರೆ ಯಾವುದೇ ಕೆಲಸವನ್ನು ಮುಂದೆಕೊಂಡು ಹೋಗಲಿಕ್ಕೆ ಸಾಧ್ಯವಿಲ್ಲ ಅದಕ್ಕೊಂದು ಮುಂದೆ ಸಹ ಅದನ್ನೇ ಪ್ರಾರ್ಥನೆ ಮಾಡಬ ನೀವೆಲ್ಲರೂ ನನಗೆ ಸಹಕಾರ ಕೊಟ್ಟರೆ ನಾವು ನನ್ನೊಂದೆಷ್ಟು ಸಾಧ್ಯ ಉಂಟು ಆ ದೇವರು ಎಷ್ಟು ನನಗೆ ಆಯುಷ್ಯ ಕೊಡ್ತಾರೆ ಅಷ್ಟು ತನಕ ನಾನು ಮುಂದೆ ಹೋಗಿ ನಮ್ಮ ಈ ಮನೆತನದ ಮರ್ಯಾದೆಯನ್ನು ಕಾಪಾಡಲಿಕ್ಕೆ ನಿಮ್ಮ ಅನುಗ್ರಹ ಬೇಕು ನಾವು ಪ್ರಾರ್ಥನೆ ಮಾಡ್ತೇನೆ ಯುವ ಪೀಳಿಗೆಯಲ್ಲಿ ಅಥವಾ ಮಕ್ಕಳಲ್ಲಿ ಸಂಸ್ಕಾರದ ಸ್ವಲ್ಪ ಕೊರತೆ ಇದೆ ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ ಈ ಸಂಸ್ಕಾರವನ್ನು ನಾವು ಎಲ್ಲಿಂದ ಪಡೀತೇವೆ ಅಂತ ನಮ್ಮ ಮನೆತನ ನಮ್ಮ ಮನೆಯ ಆಚಾರ ವಿಚಾರ ಅದರಲ್ಲಿ ಮನೆಯ ರೂಟ್ ಅಂತ ಹೇಳ್ತೀವಿ ಆದಿ ಅಥವಾ ತರವಾಡು ಅಂತ ಹೇಳ್ತೀವಿ ಆ ಮನೆಯ ಸಂಸ್ಕಾರದಲ್ಲಿ ನಮಗೆಲ್ಲರಿಗೂ ಒಳ್ಳೆಯ ಭಾವನೆ ಬರುತ್ತೆ ಒಳ್ಳೆಯ ಸಂಬಂಧಗಳು ಬೆಳೆಯುತ್ತವೆ ಆ ನಿಟ್ಟಿನಲ್ಲಿ ಈ ಧರ್ಮ ನೇಮ ಅನ್ನುವಂಥದ್ದು ತುಂಬ ಸಹಕಾರಿ ಎಲ್ಲರಿಗೂ ಕೂಡ ಯಾಕಂತ ಹೇಳಿದರೆ ಈ ಧರ್ಮ ನೇಮದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಬಂದು ಆಚಾರ ವಿಚಾರ ಭಾವನೆಯಲ್ಲಿ ಎಲ್ಲದಕ್ಕೂ ಕೂಡ ಒಟ್ಟಿಗೆ ಆಗಿ ಎಲ್ಲ ವಿಚಾರದಲ್ಲೂ ಕೂಡ ಶ್ರಮಿಸಿಕೊಂಡು ಏನಾಗ್ತಾಯಿದೆ ನಮ್ಮ ಕುಟುಂಬದಲ್ಲಿ ನಮ್ಮ ಮಕ್ಕಳು ಹೇಗೆ ಬೆಳೀತಾ ಇದ್ದಾರೆ ಆ ಮೂಲಕ ನಮ್ಮನ್ನು ನಾವು ಹೇಗೆ ತೊಡಗಿಸಿಕೊಳ್ಬೋದು ಅನ್ನುವುದನ್ನು ಕೂಡ ಇಲ್ಲಿ ಇದೆ ಈಗ ಗುತ್ತಿನ ಮನೆತನದಲ್ಲಿ ಒಳ್ಳೊಳ್ಳೆ ಪ್ರೋಗ್ರಾಮ್ ಆಗುತ್ತೆ ಎಲ್ಲರೂ ಒಟ್ಟಿಗೆ ಬರ್ತಾರೆ ಅಂತ ಈ ಧರ್ಮ ನೇಮ ಆಗುವಂಥದ್ದು ಯಾವಾಗಲೂ ಆಗುವುದಿಲ್ಲ ಯಾವಾಗಲೂ ದ್ರೋಮ್ಯ ಆಗುವಂಥದ್ದು ಸೊ ಅಲ್ಲಿ ಧರ್ಮ ನೇಮದ ವಿಶೇಷತೆ ಇದೆ ಅಲ್ಲಿ ತುಂಬ ವ್ಯಕ್ತಿತ್ವ ಕಾಳಜಿ ಇದೆ ನೇಮ ಇರ್ಬೋದು ಆಚಾರ ಇರ್ಬೋದು ವಿಚಾರ ಇರ್ಬೋದು ಅತಿಥ ಸತ್ಕಾರ ಇರ್ಬೋದು ಎಲ್ಲವನ್ನೂ ಕೂಡ ನಮಗೆ ನೋಡಲಿಕ್ಕೆ ಸಿಗುತ್ತೆ ಅದೇ ರೀತಿ ಈ ಸಂಸ್ಕಾರದಲ್ಲಿ ಸಾಂಸ್ಕೃತಿಕ ಪ್ರೋಗ್ರಾಮ್ ಅನ್ನೋಂಥದ್ದು ಕೂಡ ತುಂಬ ಒಳ್ಳೆಯ ವಿಚಾರ ಅದರಲ್ಲಿ ಈಗ ನಾಲ್ಕನೇ ತಾರೀಕಿಗೆ ನಾವು ಶ್ರೀ ದೀಪಕ್ ರಾಯಿ ಪಾಣಜಿ ಅವರ ಬಳಗದವರಿಂದ ಈ ಹಾಸ್ಯ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೇವೆ ಈ ಹಾಸ್ಯ ಕಾರ್ಯಕ್ರಮ ನಮ್ಮ ದೈನಂದಿನ ಚಟುವಟಿಕೆಯಲ್ಲಿ ತುಂಬ ಮುಖ್ಯವಾಗಿರತಕ್ಕಂಥ ವಿಚಾರ ಸೊ ಈ ಒಂದು ಹಾಸ್ಯ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸ್ ಆಗಮಿಸಬೇಕು ಅದನ್ನು ಕೂಡ ಒಳ್ಳೆ ರೀತಿಯಿಂದ ನಡೆಸ್ಕೊಳ್ಳಿಕ್ಕೆ ಸಹಕಾರ ಮಾಡಬೇಕು ಎಂದು ಕೇಳಿಕೊಳ್ತಾ ಇದ್ದೇವೆ ಈಗ ಐದು ನಾಲ್ಕು ಮಧ್ಯಾಹ್ನ ಮೂರರಿಂದ ನವನೀತ ಶೆಟ್ಟಿ ಕದ್ರಿ ನಿರೂಪಣೆಯಲ್ಲಿ ಬರುವಂತಹ ಪ್ರೋಗ್ರಾಂ ತವಳವ ಸಂಸ್ಕೃತಿಯಲ್ಲಿ ತುಳುನಾಡ ಗುತ್ತುಗಳು ಈಗಾಗಲೇ ಹಿರಿಯರು ಆ ವಿಚಾರದಲ್ಲಿ ಒಳ್ಳೆಯ ವಿಮರ್ಶೆ ಹೇಗೆ ಮಾಡಬೇಕು ಅನ್ನೋದನ್ನು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಈ ಒಂದು ಪ್ರೋಗ್ರಾಮ್ ಕೂಡ ಬಂದು ಈ ತುಳುನಾಡ ಗುತ್ತುಗಳ ಸಂಸ್ಕೃತಿ ಅಥವಾ ಏನು ಎಂಬುದನ್ನು ಅರಿತುಕೊಳ್ಬೇಕು ಅದಕ್ಕನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ ಅದೇ ರೀತಿ ಆರನೇ ಐದನೇ ತಾರೀಕು ಕುಟುಂಬ ನಮ್ಮ ಈ ಸಾಂತ್ಯ ಗುತ್ತಿನ ಎಲ್ಲ ಕುಟುಂಬಸ್ಥರು ಸೇರಿಕೊಂಡು ಮಕ್ಕಳು ಮಹಿಳೆಯರು ಎಲ್ಲರೂ ಸೇರಿಕೊಂಡು ಒಂದು ಸಮ್ಮಿಲನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅದರಲ್ಲಿ ನಮ್ಮ ಈ ಕುಟುಂಬದ ಸಂಸ್ಕಾರ ಏನು ಅಂದರೆ ಎಲ್ಲಿಂದ ಹೇಗೆ ಬಂತು ನಾವೆಲ್ಲ ಹೇಗೆ ಇದ್ದೇವೆ ಏನು ಇರಬೇಕು ಅನ್ನುವಂಥ ಒಂದು ರೂಪವಾದ ರೀತಿ ಅದನ್ನು ತೋರಿಸಿಕೊಡ್ತಾ ಇದ್ದೇವೆ ಅದು ಈ ನಮ್ಮ ಡಾಕ್ಟರ್ ಮೋಹನ್ ದಾಸಿ ಮುನ್ನ ಮುಂದಾಳತ್ತದಲ್ಲಿ ನಡೀತಾ ಇದೆ ನಡಿಲಿಕ್ಕಿದೆ ಆರನೇ ತಾರೀಕು ಸಾಯಂಕಾಲ ಮೂರು ಗಂಟೆಯಿಂದ ಯಕ್ಷಗಾನ ಹಾಸ್ಯ ವೈಭವ ಪಟ್ಲ ಸತೀಶ್ ಶೆಟ್ಟಿ ಬಳಗದವರಿಂದ ಇದಕ್ಕೂ ಕೂಡ ಅತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದು ಭಾಗವಹಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ ಅದೇ ರೀತಿ ಈ ನೃತ್ಯ ಭಾರತಿ ತಂಡದವರಿಂದ ಕರ್ನಾಟಕ ಕಲಾಶ್ರೀ ಪುರಸ್ಕೃತ ವಿದುಷಿ ಶ್ರೀಮತಿ ಗೀತಾ ಸರಳಯ ಹಾಗೂ ರಶ್ಮಿ ಸರಳಯ ಇವರ ನೃತ್ಯ ಭಾರತಿ ತಂಡದರಿಂದ ರಾಮನವ ನವಮಿ ಅವತ್ತು ಆರನೇ ತಾರೀಕು ನವರಸ ರಾಮ ಹಾಗೂ ಕೃಷ್ಣಾಂತರಂಗ ನೃತ್ಯ ರೂಪಕವನ್ನು ಅವರು ಹಾಡಿ ತೋಡಿಸಲಿಕ್ಕಿದ್ದಾರೆ ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಪುಣ್ಯ ಪುಣ್ಯಕಾರದಲ್ಲಿ ಪಾಲ್ಗೊಳ್ಳಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೂಡ ವಿನಂತಿ ಪೂರ್ವಕ ಕೇಳಿಕೊಳ್ತಾ ಇದ್ದೇವೆ ಶೆಟ್ರ ಒಂದು ನಿರೂಪಣೆ ನಿರೂಪಣೆಯಲ್ಲಿ ತೌಳವ ಸಂಸ್ಕೃತಿಯಲ್ಲಿ ತುಳುನಾಡ ಗುತ್ತುಗಳು ಯಾಕಂದರೆ ಇದು ಒಂದು ಧರ್ಮ ನೇಮೋತ್ಸವ ನಡೆದ ನಾವು ರಾಜಕೀಯದ ವ್ಯವಸ್ಥೆಯನ್ನು ಬಿಟ್ಟು ಓನ್ಲಿ ಇದು ಜಾನಪದಕ್ಕೆ ಸಂಬಂಧಪಟ್ಟ ತೌಳವ ಸಂಸ್ಕೃತಿಗೆ ಸಂಬಂಧಪಟ್ಟ ವಿಚಾರಗಳನ್ನೇ ಇಲ್ಲಿ ನಮ್ಮ ಒಂದು ವೇದಿಕೆಯಲ್ಲಿ ಪ್ರಸ್ತುತಪಡಿಸಬೇಕೆಂಬ ಉದ್ದೇಶದಿಂದ ಒಂದು ತೌಳವ ಸಂಸ್ಕೃತಿಗೆ ಗುತ್ತು ಗುತ್ತುಗಳ ಕೊಡುಗೆಗಳೇನು ಗುತ್ತುಗಳಿಲ್ಲದ್ದರೆ ಈ ಗುತ್ತುಗಳಲ್ಲೇ ಎಲ್ಲ ಭೂತಾರಾಧನೆ ಇರಲಿ ತುಳುನಾಡ ಸಂಸ್ಕೃತಿ ಇರಲಿ ಎಲ್ಲವೂ ಅದರ ಅದಕ್ಕೆ ಮೂಲವಾಗಿ ಈ ತುಳುನಾಡ ಗುತ್ತುಗಳ ಪಾತ್ರ ಬಹುದೊಡ್ಡದು ಆದ್ದರಿಂದ ಈ ಇದರಲ್ಲಿ ಗುತ್ತು ಅಂದರೆ ಏನು ಗುತ್ತಿನ ಯಜಮಾನರು ಅಂದು ಇಂದು ಹೇಗಿದ್ದರು ಇಲ್ಲಿಯ ಕೂಡುಕಟ್ಟುಗಳು ಗುತ್ತುಗಳ ಸ್ಥಾನಮಾನ ಅಂದು ಇಂದು ಭೂತಾರಾಧನೆ ಮತ್ತು ಗುತ್ತಿನ ಮನೆ ಅಂದು ಇಂದು ಗುತ್ತಿನ ಗತ್ತು ಉಳಿಸುವುದು ಹೇಗೆ ಇದರ ಸವಾಲುಗಳೇನು ಎಂಬುದರ ಬಗ್ಗೆ ವಿಚಾರಗೋಷ್ಠಿಯನ್ನು ನಡೆಸಿ ಇದಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ ಚೇತನ್ ಮುಂಡಾಜೆ ವಿಜೇತ್ ಎಂ ಶೆಟ್ಟಿ ಮಂಜನಾಡಿ ಅರ್ಪಿತಾ ಶೆಟ್ಟಿ ಇವರ ಒಂದು ಚರ್ಚೆಯಲ್ಲಿ ನಿರೂಪಣೆ ಕದ್ರಿ ನವತಿನ್ ಶೆಟ್ಟಿ ಅದರೊಟ್ಟಿಗೆ ನಾವು ಕುಟ್ ನಾವು ಯಾಕಂದರೆ ಇದು ಈ ಮನೆಯಲ್ಲಿ ನಡೆಯುವುದು ನಾವು ಕುಟುಂಬಿಕರು ಕೂಡ ಅದರಲ್ಲಿ ಭಾಗವಹಿಸ್ತೇವೆ ಇದು ಒಂದು ವಿಶೇಷತೆ ಪ್ರತಿಷ್ಠಿತ ಮನೆತನ ಕುಂಡಡ್ಕ ಮನೆತನ ಅಂದರೆ ಅಲ್ಲಿಂದ ಒಬ್ಬರು ಹೆಂಗಸು ಅಲ್ಲಿ ನಿಂತು ಮತ್ತು ಒಬ್ಬರು ಹೆಂಗಸು ಇಲ್ಲಿ ಬಂದು ಇಲ್ಲಿಂದ ಇಲ್ಲಿ ಗುತ್ತು ಮಡಸ್ಥಾನಗಳನ್ನೆಲ್ಲ ಕಟ್ಟಿ ಬೆಳೆಸಿದ್ದಂಥ ಕತೆ ಬರ್ತದೆ ಆಮೇಲೆಯಿಂದ ಒಬ್ಬರಿದ್ದ ಹೆಂಗಸು ಅವರು ನಮ್ಮಲ್ಲಿ ಆಮೇಲೆ ನಮ್ಮಲ್ಲಿ ಒಂದು ವ್ಯವಸ್ಥಿತವಾದ ಸಂತಾನ ನಕ್ಷೆ ಕೂಡ ಇದೆ ಯಾಕಂದರೆ ನಾವು ಒಂದು ಕಾಲ್ಪನಿಕವಾಗಿ ಮಾಡಿದಲ್ಲ ಒಂದು ಎಪ್ಪತ್ತು ಎಪ್ಪತ್ತೈದು ವರ್ಷದ ಹಿಂದೆ ಹಿರಿಯರು ಮಾಡಿಕೊಟ್ಟ ಒಂದು ಕುಟುಂಬದ ನಕ್ಷೆ ಇದೆ ಅವರು ಅವರು ಮೊದಲಿನ ಎಪ್ಪತ್ತೈದು ವರ್ಷದ ಹಿಂದೆ ಅವರಿಗೆ ಅನುಭವದಿಂದ ನೂರು ವರ್ಷದ ಹಿಂದೆ ಎಲ್ಲ ಹೆಸರುಗಳನ್ನು ಸೇರಿಸಿರಬಹುದು ಆಮೇಲೆ ನಾವು ಈಗ ನಮಗೆ ಈಗಿನ ಪೀಳಿಗೆ ನಮ್ಗೆ ಗೊತ್ತು ಆದ್ದರಿಂದ ನಮಗೆ ಇದರಲ್ಲಿ ಬರ್ತದೆ ಇಲ್ಲಿಯ ಮೂಲ ಪುರುಷರು ಈ ಗುತ್ತನ್ನು ಕಟ್ಟು ದೈವಸ್ಥಾನವನ್ನು ಕಟ್ಟಿ ಅದನ್ನೆಲ್ಲ ಬೆಳೆಸಿದವರು ತಿಮ್ಮಪ್ಪ ಬೆರ್ಗಡೆ ಏನೇ ಥ್ಯಾಂಪ್ರ್ಗಡೆ ಎಂಬ ವ್ಯಕ್ತಿ ಯಾಕಂದರೆ ದೈವದ ನುಡಿಯಲ್ಲಿ ಅವರ ಹೆಸರು ಯಾವಾಗಲೂ ಬರ್ತದೆ ಅವರಿಂದ ಪ್ರಾರಂಭವಾದ ಈ ಸಂಪ್ರದಾಯಗಳು ಆಮೇಲೆ ರಾಮರೈ ಗುಡ್ಡಶೆಟ್ಟಿ ಶೆಟ್ಟಿ ಚಾಂಪು ಶೆಟ್ಟಿ ಆಮೇಲೆ ಕಾಮಡ್ಡಿ ಅಂತಾಯ ಮತ್ತು ಇತ್ತೀಚೆಗೆ ಒಂದು ನೂರು ವರ್ಷದ ಹಿಂದೆ ಇದ್ದ ನಾವೆಲ್ಲ ಚಿಕ್ಕದಿರುವಾಗ ಅವರು ನೂರು ವರ್ಷ ಬಾಳಿ ಬದುಕಿದ್ದಾರೆ ಸಾಂತಪ್ಪಡ್ಡಿ ಅಂತ ಎಂಬ ಪಟೇಲ್ ಅವರು ಕ ಕೊಟ್ಟು ಕಟ್ಟಗಡೆಯ ಪಟೇಲವರು ಆಮೇಲೆ ಬ್ರಿಟಿಷ್ ಸರ್ಕಾರದಿಂದ ಅದು ಪಟೇಲಿಗೆ ಎಲ್ಲ ಅದು ಮೊದಲು ಆನುವಂಶಿಕವಾಗಿ ಮನೆತನಕ್ಕೆ ಪಟೇಲ್ಗೆ ಇತ್ತು ಆಮೇಲೆ ಶಾಂತಪಡ್ಡಿ ಅಂತ ನಂತರ ಶೇಷು ಶೆಟ್ಟಿ ಬಂದರು ಶೇಷ್ನಂತರ ಮಾಳಾಳ್ವರು ಬಂದರು ಅವರಿಗೆ ಗಡಿ ಪ್ರಧಾನ ಆಯಿತು ಮಾಹಾಳಾಳ್ವರ್ ನಂತರ ರಾಮಣ್ಣ ರೈ ರಘುರಾಮ್ ಶೆಟ್ಟಿ ಆಮೇಲೆ ವಿಶ್ವನಾಥ್ ಪಲಾಯ್ ವಿಶ್ವನಾಥ್ ಪಲ ಹೀಗೆ ಎಲ್ಲ ಈ ದೈವದ ಈ ಗುತ್ತಿನ ಎಲ್ಲ ಪರಂಪರೆಯನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ ಮತ್ತು ನಮ್ಮ ಗುತ್ತಿನಲ್ಲಿ ಹೇಗೆ ಮೊದಲು ಎರಡು ಪ್ರಧಾನ ಕವಲುಗಳಿತ್ತು ಅದು ನಮ್ಗೆ ಗೊತ್ತಿದೆ ಪ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಎರಡು ಕವಲುಗಳಾಗಲೇ ಒಂದು ಯಾಗ ಅದು ಇದ್ದದೇ ಆಸ್ತಿ ಬದುಕಿರೋ ಎರಡು ಕವಲುಗಳಾಯಿತು ಆಮೇಲೆ ಕವಲುಗಳು ಕವಲುಗಳು ಕವಲುಗಳಾಗಿ ಈಗ ನಾವು ತುಂಬ ಇದ್ದೇವೆ ಆಮೇಲೆ ಯಾಕಂದರೆ ನಿಮ್ಗೆ ಗೊತ್ತಿದೆ ಬಂಟ ಮನೆತನಗಳು ಅಳಿಯ ಸಂಪ್ರ ಅಳಿಯ ಅಳಿಯ ಸಂತಾನ ಪದ್ಧತಿಯನ್ನು ಆಚರಿಸಿಕೊಂಡರು ನಮ್ಮ ಇಲ್ಲಿ ಯಾಕೆ ನಾವು ಇಷ್ಟು ಒಗ್ಗಟ್ಟಿನಲ್ಲಿ ಇದ್ದೇವೆ ಅಂದರೆ ಇದನ್ನು ಎಲ್ಲ ಗುತ್ತಿನವರು ಕಳೆದುಕೊಳ್ಳಬೇಕು ಯಾಕಂದರೆ ಕಾಲ ಬದಲಾಗಿದೆ ಕಾಲ ಬದಲಾಗಿದಾಗ ಈಗ ಕುಟುಂಬಿಕರು ಎಲ್ಲೆಲ್ಲಿ ಇಡ್ತಾರೆ ಇಲ್ಲಿ ಇರುವವರು ಹುಟ್ಟಿದವರು ಮಕ್ಕಳು ಹಾಗೆ ಇಡ್ತಾರೆ ಆದರೆ ನಾವು ಈ ಸಂತೆಗುತ್ತಿನಲ್ಲಿ ಹೇಗೆ ಒಂದು ಒಗ್ಗಟ್ಟಿಗೆ ಪ್ರದರ್ಶನ ಏಕೆಂದರೆ ಇಲ್ಲಿ ಮಕ್ಕಳ ಸಂತಾನ ಮತ್ತು ಹಳೆಯ ಸಂತ ಎರಡನ್ನು ಬಿಡದೆ ನಾವು ಒಟ್ಟಿಗೆ ಇದ್ದೇವೆ ಆದ್ದರಿಂದ ಇಷ್ಟು ದೊಡ್ಡ ಕೆಲಸಗಳನ್ನು ಒಂದು ಒಂದು ಒಗ್ಗಟ್ಟಿನಿಂದ ಮಾಡಲಿಕ್ಕೆ ಒಂದು ಇದಾಯಿತು ಆದರೆ ಅದು ಹಾಗೆ ರೀತಿ ಈಗ ಈ ಪ್ರಸ್ತುತ ಕಾಲಕ್ಕೆ ನಾವು ಬಂದಿರಿ ಈಗ ನಾವು ನೋಡಿದರೆ ಒಂದು ಮುನ್ನೂರು ನಾಲ್ ಮುನ್ನೂರು ನಾಲ್ನೂರು ಜನ ಇರ್ಬೋದು ಒಟ್ಟಿಗೆ ಒಂದು ಈ ಕೂಡುಕಟ್ಟಿಗೆ ನಾವು ಸಂಬಂಧಪಟ್ಟವರು ಮುನ್ನೂರು ನಾಲ್ನೂರು ಜನ ಇರಬಹುದು ಹೌದು ಈ ಗುತ್ತಿನ ಮನೆಯಲ್ಲಿ ಏನಂದರೆ ಗುತ್ತಿನ ಮನೆಗೆ ಒಂದು ಇದು ಪ್ರಾಮುಖ್ಯತೆ ಬರೆದು ಗುತ್ತಿನ ಮನೆಯಲ್ಲಿ ಯಾವ ಭಂಡಾರಗಳು ಯಾವ ಗುತ್ತಿನ ಮನೆಯಲ್ಲೂ ಭಂಡಾರಗಳು ಯಾವುದೂ ಇರುವುದಿಲ್ಲ ಕೇವಲ ಒಂದು ಆ ಪ್ರತಿಷ್ಠೆಗೆ ಆ ಊರಿನ ಅದು ಕುಟುಂಬ ಆ ಊರಿನ ರಾಜನ್ ದೈವದ ಉಯ್ಯಾಲೆ ಇರುವುದು ಒಂದು ಸಂಪ್ರದಾಯ ಆದರೆ ಇಲ್ಲಿ ಮೊದಲು ನಾವೆಲ್ಲರೂ ಈ ಮನೆಯ ಇದ್ದವು ನಾವು ಚಿಕ್ಕದಿರುವಾಗಲೂ ಮನೆಯ ಒಳಗಿದ್ದವರು ಒಂದು ಚಾವಡಿಯಲ್ಲಿ ಅದು ಧರ್ಮ ಚಾವಡಿ ಅಂತ ಹೇಳ್ತೀವಿ ಅಲ್ಲಿ ಅಲ್ಲಿ ದೈವದ ಉಯ್ಯಾಲ ಇದೆ ಮತ್ತು ಏನಾದರೂ ಪಂಚಾಯತಿಗೆಗಳು ಅದು ಇದು ಎಲ್ಲ ಆಗುವುದುಲ್ಲ ಇದು ಧರ್ಮ ಒಳಗಡೆ ಅದು ಇದು ಎಂತೆ ತೊಟ್ಟಿ ಮನೆ ಅಂತ ಹೇಳ್ತೇವೆ ಒಳಗಡೆ ಅಡುಗೆ ಮನೆ ಬೇಕಾದ ಇದು ವ್ಯವಸ್ಥೆಗಳು ಮತ್ತು ಎಲ್ಲ ಇದೆ ಮತ್ತು ಈಗ ನಾವು ಈಗಿನ ಕಾಲಘಟ್ಟದಲ್ಲಿ ಸ್ವಲ್ಪ ಕಾಲ ಬದಲಾವಣೆಯಾಗಿದೆ ದಿನಾಲು ಉದ್ಯೋಗಕ್ಕೆ ಹೋಗುವವರು ತುಂಬ ಶುದ್ಧಾಚಾರ ಸಂಪ್ರದಾಯಗಳಲ್ಲಿ ಆ ಮನೆಯಲ್ಲಿ ಉಳಿಸಿಕೊಂಡು ಬರಬೇಕಾದ್ದರಿಂದ ನಾವೀಗ ಗುತ್ತಿನ ಮನೆಯನ್ನು ಇಟ್ಟುಕೊಂಡು ಪ್ರಧಾನವಾಗಿಟ್ಟುಕೊಂಡು ಅಲ್ಲೇ ಸುತ್ತ ನಾವು ಒಂದು ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಅದೊಂದು ಅತ್ಯಂತ ಸುಂದರವಾದ ಪರಿಕಲ್ಪನೆ ಇಲ್ಲಿ ಯಾಕಂದರೆ ಮಧ್ಯದಲ್ಲಿ ನಾವು ಗುತ್ತಿನ ಮನೆಯನ್ನಿಟ್ಟುಕೊಂಡು ಎಲ್ಲ ಸಂಪ್ರದಾಯಗಳನ್ನು ಅಲ್ಲೇ ನಡೆಸಿ ಅಲ್ಲಿ ಒಂದು ಅಡುಗೆ ಮನೆಯೂ ಇದೆ ಎಲ್ಲ ಮೂಲ ಪರಂಪರೆಯಿಂದ ನಡೆಯುವ ಎಲ್ಲ ಹಬ್ಬ ಹರಿದಿನಗಳೇ ಅಲ್ಲೇ ನಾವು ಒಟ್ಟು ಸೇರ್ತೇವೆ ಮತ್ತು ನಮ್ಮ ನಮ್ಮ ವೈಯಕ್ತಿಕವಾಗಿರಬೇಕಾದ್ರೆ ಅಲ್ಲೇ ಒಂದು ಬದಿಯಲ್ಲಿ ನಾವು ನೀವು ನೋಡ್ಬೋದು ಬದಿಯಲ್ಲಿ ಎಲ್ಲ ಮನೆಗಳನ್ನು ನಾವು ಕಟ್ಟಿಕೊಂಡು ಇದ್ದೇವೆ ಹಾ ಯಾಕಂದರೆ ಇಲ್ಲಿ ರಾಜ ಎರಡು ಒಂದು ವಾರ್ಷಿಕ ಜಾತ್ರೆ ಒಂದು ಇಲ್ಲಿ ದಂಪದ ಬಲಿ ನೇಮ ಅಂತ ಆಗ್ತದೆ ವಾರ್ಷಿಕ ಜಾತ್ರೆ ಬೆಳರಂಗಿಯಲ್ಲಿ ಗಿ ಏಪ್ರಿಲ್ ಇಪ್ಪತ್ತ ಮೂರರಿಂದ ಇಪ್ಪತ್ತೈದರ ತನಕ ನಡೆಯುತ್ತೆ ಇದೇ ಇಲ್ಲಿಂದ ಸಾಗುತ್ತು ಭಂಡಾರ ಗುಡಿಯಿಂದ ಅಲ್ಲಿ ಭಂಡಾರ ಹೋಗಿ ನೇಮ ಆಗ್ತದೆ ಮತ್ತು ಇಲ್ಲಿ ಗಡುಪಾಡಿ ಸಲ ಅಂದರೆ ತಲಪಾಡಿ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೂ ಇಲ್ಲಿಗೂ ತುಂಬ ಇದಿದೆ ಅವಿನಾಭಾವ ಸಂಬಂಧ ಅದನ್ನು ತಲಪಾಡಿ ಜಾತ್ರೆ ಮುಗಿದು ದೇವಿ ಇಲ್ಲಿಗೆ ಜಲಕಕ್ಕೆ ಬರಬೇಕು ನಮ್ಮ ಸಾಂತೇಗುತ್ತು ಮನೆತನದ ವತಿಯಿಂದ ನಿರ್ಮಿಸಲ್ಪಟ್ಟ ಒಂದು ಕೆರೆಯಲ್ಲಿ ದೇವರು ಜಲಕ ಮಾಡಿ ಸಾಂತ್ಯಗುತ್ತು ಮನೆಯ ಕಟ್ಟೆಯಲ್ಲಿ ಮೊದಲು ಪೂಜೆ ಕೊಂಡು ಆಮೇಲೆ ದೇವಸ್ಥಾನ ತನಕ ಇರುವ ಎಲ್ಲ ಸ್ಥಳವಂದಿಗರ ಕಟ್ಟೆಗಳಲ್ಲಿ ಪೂಜೆಯಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಲ್ಲಿ ಧ್ವಜ ಆಗುವ ಕಥೆ ಇದು ಅದನ್ನು ಇಷ್ಟೆಲ್ಲ ನಡೀತದೆ ಮತ್ತು ಮನೆಯಲ್ಲಿ ನಮ್ಮದು ದೀಪಾವಳಿ ಅದು ಅಂದರೆ ಹಿಂದಿನ ಕಾಲದಲ್ಲೇ ದೈವ ಪಾತ್ರೆಗಳ ದರ್ಶನದಿಂದ ಆಗ್ತಾ ಇತ್ತು ಮತ್ತು ಇಲ್ಲಿ ದಾಸಾಯ ನಿಮ್ಗೆ ಗೊತ್ತಿರ್ಬೋದು ಹರಿಸೇವೆ ಮುಡಿಪು ಕಟ್ಟುವ ನಮ್ಮ ತುಳು ಸಂಪ್ರದಾಯದಲ್ಲಿ ಒಂದು ವಿಶಿಷ್ಟ ಆದರೆ ಇಲ್ಲಿ ಒಂದು ನಾವು ಇವತ್ತಿಗೂ ತನಕ ಪೂರ್ವ ಪರಂಪರೆಯನ್ನು ಉಳಿಸಿಕೊಂಡು ಬಂದಿದ್ದೇವೆ ಯಾಕಂದರೆ ಈ ದಾಸಾಯ ವರ್ಗದವರು ಬಂದು ಇಲ್ಲಿ ದರ್ಶನ ಆಗಿ ಅದಕ್ಕೆ ಒಂದು ಬಾಳೆಯ ದಿಂಬಿನಿಂದ ಗುಡಿ ಕಟ್ಟಿ ಅಲ್ಲಿ ಮುಡಿಪು ಕಟ್ಟುವ ಸಂಪ್ರದಾಯ ಅದೊಂದು ಈಗ ಹೆಚ್ಚಿನ ಮನೆಯಲ್ಲಿ ದಾಸ ಸಿಗುವುದಿಲ್ಲ ಬ್ರಾಹ್ಮಣರಿಂದ ಮಾಡಿಸ್ತಾರೆ ಆದರೆ ನಾವು ಪೂರ್ವ ಪರಂಪರೆಯಿಂದ ಅದೇ ವರ್ಗದವರಿಂದ ಇಲ್ಲಿ ಮಾಡಿಸುವ ಸಂಪ್ರದಾಯ ಇದೆ ಇಲ್ಲಿಯ ಧರ್ಮ ನಿಯಮ ಇಲ್ಲಿ ಇಲ್ಲಿಯ ಧರ್ಮ ನಿಯಮ ಅಂದರೆ ಇಲ್ಲಿ ಏನಂದರೆ ಬೆ ಐದನೇ ತಾರೀಕು ಇದು ಭಂಡಾರ ಗುಡಿಯಿಂದ ಚಪ್ಪರಕ್ಕೆ ಭಂಡಾರ ಬರ್ತದೆ ಭಂಡಾರ ಬಂದು ಅಲ್ಲಿಯ ವಿಧಿವಿಧಾನಗಳೆಲ್ಲ ನಡೆಯುತ್ತದೆ ಭಂಡಾರ ಬಂದು ಭಂಡಾರವನ್ನು ಆ ಜಾಗದಲ್ಲಿಟ್ಟು ಬೆಳಿಗ್ಗೆ ಮಲರಾಯ ದೈವಕ್ಕೆ ಸಾಧಾರಣ ಒಂಬತ್ತು ಗಂಟೆಗೆ ಮಲರಾಯ ದೈವಕ್ಕೆ ನೇಮ ಆಗ್ತದೆ ಮಲರಾಯ ದೈವದ ಧರ್ಮ ದೈವ ಗಡಿ ಗಡಿ ಪ್ರದಾನ ಮಾಡಿ ಎಲ್ಲರಿಗೆ ಪ್ರಸಾದ ವಿತರಣೆ ಮಾಡಿ ಮತ್ತು ಹಾಲು ತೆಕ್ಕ ಒಂದು ಅದು ದೈವ ಕೇಳುವುದು ಅದೇ ನಮಗೆ ಒಂದು ಮನೆಗೆ ಕರೆದು ಹಾಲು ಕೊಡು ಧರ್ಮ ನೇಮ ಅಂದರೆ ಅದು ಮನೆಗೆ ಕರೆದು ಕೊಡುವಂಥ ಒಂದು ಪದ್ಧತಿ ಈ ದೈವಗಳಿಗೆ ತುಂಬ ಕಡೆ ಧರ್ಮನೇಮ ಆಗಿದೆ ಯಾಕಂದರೆ ಅತ್ಯಂತ ಹೆಚ್ಚು ಧರ್ಮ ನಿಯಮ ಕೈಕೊಂಡಂತಹ ದೈವಗಳಿದು ಯಾಕಂದರೆ ಇಲ್ಲಿ ಕಿನ್ನೆದ ಗುತ್ತು ಅಂತ ಇದೆ ಅಲ್ಲಿ ನಮ್ಮ ನಮ್ಮ ಕಾಲಘಟ್ಟದಲ್ಲಿ ನಾವು ನೋಡಿದೆ ಎರಡು ಧರ್ಮನೇಮ ಆಗಿದೆ ಇಲ್ಲಿ ಎದುರು ಜಾಗೆ ಅಂತ ಇದೆ ಅಲ್ಲಿ ವಿಜೃಂಭಣೆಯಿಂದ ಧರ್ಮನೇಮ ಆಗಿದೆ ಸಾಂತ್ಯ ಗಡದ ಗುತ್ತು ಅಂತ ಇದೆ ಅಲ್ಲಿಯೂ ಎರಡು ಎರಡು ಸಲ ಧರ್ಮನೇಮ ಆಗಿದೆ ನೆತ್ತಿಲ ಬಾಳಿಕೆ ಅಂತ ಉಂಟು ಅದು ಇಲ್ಲಿ ಅಲ್ಲಿಯೂ ಕೂಡ ಧರ್ಮನೇಮ ಆಗಿದೆ ಈ ಉಯ್ಯಾಲೆ ದೈವದ ಉಯ್ಯಾಲೆ ಅಥವಾ ದೈವಿಗೆ ಸಂಬಂಧಪಟ್ಟ ಮನೆಯಲ್ಲಿ ಧರ್ಮನಿಯಮ ಆಗುವುದು ವಿಶೇಷ ಇಲ್ಲಿ ಮಧ್ಯಾಹ್ನ ಮಲರಾಯ ದೈವಕ್ಕೆ ಧರ್ಮನೇಮ ಆಗಿ ಮಹಾ ಅನ್ನಸಂತರ್ಪಣೆ ಮುಗಿದು ರಾತ್ರಿ ಎತ್ತಿಯಲ್ಲಿ ವಿಜೃಂಭಣೆಯಿಂದ ಧೂಮಾವತಿ ಬಂಟ ದೈವದ ಧರ್ಮನೇಮ ನಡೆಯುತ್ತದೆ ಬಟ್ ಮರು ದಿವಸ ಇಲ್ಲಿ ಒಂದು ಅದಕ್ಕೆ ಪರಿವಾರ ದೈವವಾಗಿ ಕೋಮರಾಯ ಅಂತ ಒಂದು ದೈವ ಇದೆ ಅದಕ್ಕೂ ಅದರ ಒಂದು ಇಲ್ಲಿ ಹತ್ತಿರದಲ್ಲಿ ಅದಕ್ಕೆ ಜಾಗದೆ ಅಲ್ಲಿ ಧರ್ಮನೇಮ ಪ್ರಯುಕ್ತ ನಡೀತದೆ ಇಲ್ಲಿ ಧರ್ಮನೇಮದ ಅಷ್ಟೇ ಧರ್ಮನೇಮ ಸಂಪನ್ನಗೊಳ್ಳುತ್ತದೆ ಧರ್ಮ ನಿಯಮಕ್ಕೆ ಆರ್ಥಿಕವಾಗಿ ನಾವು ಏನೂ ತಗಲು ಬಟ್ ಆದರೆ ಇದು ಧರ್ಮ ನಿಯಮ ಒಂದು ಮನೆಯಲ್ಲಿ ನಡೆದರು ಸಂತೋಷದಿಂದ ಕೆಲವರು ಇದು ಅನ್ನ ಸಂತರ್ಪಣೆ ಇದು ಹಿಂದಿನ ಕಾಲದಲ್ಲಿ ಅನ್ನ ಸಂತರ್ಪಣೆಗೆ ಹೊರೆ ಕಾಣಿಕೆ ತಮ್ಮಲ್ಲಿದ್ದಂಥ ತರಕಾರಿ ಅಥವಾ ಸಿಯಾಳ ಅಂಥದ್ದನ್ನು ಕೊಡುವ ಹಿಂದಿನ ಕಾಲದಲ್ಲಿತ್ತು ಅದನ್ನು ನಾವು ಒಂದು ಬೇಡ ಅಂತ ಹೇಳೋದು ಮತ್ತೆ ಆರ್ಥಿಕವಾಗಿ ಹಣದ ರೂಪದಲ್ಲಿ ಯಾವುದೇ ಇದನ್ನು ಅದೆಲ್ಲ ಕುಟುಂಬದ ವತಿಯಿಂದಲೇ ಆಗಬೇಕು ಹೊರೆ ಕಾಣಿಕೆ ಅಂದರೆ ನಿಮ್ಮ ನಮ್ಮ ಮನದಲ್ಲಿ ಹಲವಾರು ಜಾಗಗಳಿವೆ ಅವರು ಒಂದು ಪ್ರೀತಿ ವಿಶ್ವಾಸದಿಂದ ನಮ್ಮ ಮನೆಯಲ್ಲಿ ಆಗುವಾಗ ನಾವು ಅವರ ಮನೆಯಲ್ಲಿ ಧರ್ಮ ನಿಯಮ ಆಗುವಾಗ ಕೊಡುವಂಥ ಪದ್ಧತಿ ತ್ತು ಅದೊಂದು ಸೌಹಾರ್ದತೆಗೆ ಕೂಡುಕಟ್ಟುಗೆ ಅಂತ ಹೇಳ್ತೇವೆ ಅದಕ್ಕಾಗಿ ಅದೆಲ್ಲ ವ್ಯವಸ್ಥೆ ಇದೆ ಹೊರೆ ಕಾಣಿಕೆಯನ್ನು ಮಾತ್ರ ನಾವು ಅದು ಕೂಡ ವಸ್ತು ರೂಪದಲ್ಲಿ ಅನ್ನದಾನಕ್ಕೆ ಸಂಬಂಧಪಟ್ಟಾಗಿ ಅದನ್ನು ಮಾತ್ರ ಸ್ವೀಕರಿಸುವ ಸಂಬಂಧ ಬೇರೆ ಯಾವುದೇ ಇದನ್ನು ಆರ್ಥಿಕವಾಗಿ ಯಾವುದೇ ಇದನ್ನು ಇದು ಕುಟುಂಬದ ವತಿಯಿಂದಲೇ ನಡೆಯಬೇಕು ನಾವು ಅತ್ಯು ಎಷ್ಟು ಸಾಧ್ಯವೋ ಅಷ್ಟು ಜನರಿಗೆ ನಾವು ಆಮಂತ್ರಣ ಪತ್ರಿಕೆಯನ್ನು ತಲುಪಿಸಿದ್ದೇವೆ ಬೇರೆ ಬೇರೆ ವಿಧಾನಗಳಿಂದ ವೈಯುಕ್ತ ವೈಯುಕ್ತಿಕವಾಗಿಯೂ ನಾವು ಕುಟುಂಬಿಕರು ಖಂಡಿತವಾಗಿಯೂ ಆದಷ್ಟು ಮೂರು ಈ ಎರಡು ಗ್ರಾಮದಲ್ಲಿ ಒಂದು ಹಿಂದು ಒಂದು ಮನೆಯನ್ನು ಬಿಡದೆ ನಾವು ಅನ್ಯ ಧರ್ಮೀಯರಿಗೂ ಯಾಕಂದರೆ ಇದು ಹತ್ತಿರ ನಮ್ಮಲ್ಲಿ ಹಿಂದಿನಿಂದಲೂ ಅತ್ಯಂತ ಸೌಹಾರ್ದತೆ ಇದ್ದಾಗಿದ್ದವು ಈವನ್ ಅನ್ಯಧರ್ಮದವರಿಗೂ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ ಹಾಗೆ ತುಳುನಾಡಿನ ಪ್ರತಿಷ್ಠಿತ ಮನತನಗಳಿಗೆ ತಲುಪಿಸಿದ್ದೇವೆ ಮತ್ತು ನಾವು ದೊಡ್ಡ ವಿಶಾಲವಾದ ಕುಟುಂಬದಿಂದ ಇರುವುದರಿಂದ ನಮಗೆ ತುಂಬ ಬಂಧುಗಳು ತುಂಬ ಇರ್ತಾರೆ ಯಾಕಂದರೆ ಒಂದು ಮನೆ ಇಲ್ಲಿಂದ ಮದುವೆ ಆಗಿ ಅಲ್ಲಿಂದ ಆದವರು ಆದ್ದರಿಂದ ಅಂತೂ ಇಂತೂ ನಮ್ಮ ನಾವು ಒಂದು ಒಂದು ಐದು ಸಾವಿರ ಜನರು ಭಾಗವಹಿಸು ಐದರಿಂದ ಆರು ಸಾವಿರ ಜನರು ಭಾಗವಹಿಸಬೇಕು ಮಧ್ಯಾಹ್ನ ಮಧ್ಯಾಹ್ನ ಭಾಗವಹಿಸಬೇಕೆಂಬ ನಿರೀಕ್ಷೆಯಲ್ಲಿ ಇದ್ದೇವೆ ಎಲ್ಲವೂ ದೈವಕ್ಕೆ ಬಿಟ್ಟದ್ದು ದೈವ ಅದನ್ನು ಒಳ್ಳೆ ರೀತಿಯಲ್ಲಿ ನಡೆಸಿಕೊಂಡು ಹೋಗ್ತದೆ ಎಂಬ ಭಕ್ತಿ ಭಾವನೆ ನಮ್ಮಲ್ಲಿದೆ